ಹಿಂದೂ ಧರ್ಮದ ಪ್ರಕಾರ ಅಮಾವಾಸ್ಯೆ ಹಾಗೆ ಹುಣ್ಣಿಮೆಗಳಿಗೆ ಹಲವು ಮಹತ್ವಗಳಿವೆ. ಅದರಲ್ಲೂ ಮಾಘ ಮಾಸದ ಅಮಾವಾಸ್ಯೆ ವಿಶೇಷವಾಗಿದೆ. ಇದೇ ಜನವರಿ 29ರಂದು ಮೌನಿ ಅಮಾವಾಸ್ಯೆ ಬರ್ತಾ ಇದೆ. ಈ ಅಮಾವಾಸ್ಯೆಯನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗಿದೆ. ಮೌನಿ ಅಮಾವಾಸ್ಯೆಯನ್ನು ವಿಶೇಷವಾಗಿ ಪಿತೃದೋಷದಿಂದ ಮುಕ್ತಿ ಪಡೆದುಕೊಳ್ಳಲು ಅತ್ಯುತ್ತಮ ದಿನವೆಂದು ಪರಿಗಣಿಸಲಾಗಿದೆ. ಅದೇ ಸಮಯದಲ್ಲಿ ಈ ಬಾರಿ ಮಾಘ ಮಾಸದ ಅಮಾವಾಸ್ಯೆ ದಿನವು ಇನ್ನಷ್ಟು ವಿಶೇಷವಾಗಿದೆ. 144ನೇ ಮಹಾಕುಂಭಮೇಳ ಕೂಡ ಬಂದಿರೋದ್ರಿಂದ ಅಮಾವಾಸ್ಯೆಯ ಮಹತ್ವ ಹೆಚ್ಚಾಗಿದೆ. ಮೌನಿ ಅಮಾವಾಸ್ಯೆಯಂದು ವಿಶೇಷ ಕ್ರಮಗಳನ್ನು ತೆಗೆದುಕೊಂಡರೆ ಪೂರ್ವಜರು ಪ್ರಸನ್ನರಾಗಿ ಪೂರ್ವಜರ ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂಬ ನಂಬಿಕೆ ಇದೆ. ಅಮೃತ ಮಂಥನದ ಸಮಯದಲ್ಲಿ ಹನಿಗಳು ಬಿದ್ದು 4 ಸ್ಥಳಗಳಲ್ಲಿ ಕುಂಭಮೇಳವನ್ನು ನಡೆಸಲಾಗುತ್ತದೆ. ಅದೇ ಸಮಯದಲ್ಲಿ 2025ರ ಮಹಾಕುಂಭ ಉತ್ಸವವು ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿದೆ. ಮಹಾಕುಂಭ ಮತ್ತು ಮೌನಿ ಅಮಾವಾಸ್ಯೆಯ ಸಂಯೋಜನೆಯು ತುಂಬಾ ಶುಭಕರವಾಗಿದೆ. ಇಂತಹ ವೇಳೆಯಲ್ಲಿ ಪಿತೃದೋಷ ತೊಡೆದು ಹಾಕಲು ಇಂದು ಅತ್ಯುತ್ತಮ ದಿನವೆಂದು ಪರಿಗಣಿಸಲಾಗಿದೆ. ಈ ವೇಳೆ ಗಂಗಾ ನದಿಯಂತಹ ಪವಿತ್ರ ನದಿಗಳ ಸ್ನಾನ ಮಾಡಿ ದೋಷಗಳನ್ನು ತೆಗೆದುಹಾಕಬೇಕು. ಮಾಘ ಮಾಸದ ಅಮಾವಾಸ್ಯೆಯಂದು ಪಿತೃ ದೇವತೆಗಳಿಗೆ ತರ್ಪಣವನ್ನು ನೈವೇದ್ಯವಾಗಿ ಅರ್ಪಿಸಬೇಕು ಎಂದು ಜ್ಯೋತಿಷಿಗಳು ಹೇಳುತ್ತಾರೆ. ಈ ವೇಳೆ ಪೂರ್ವಜರಿಗೆ ಪ್ರಾರ್ಥನೆ ಸಲ್ಲಿಸಿ ಮಾಘ ಅಮಾವಾಸ್ಯೆಯ ದಿನದಂದು ಕಪ್ಪು ಎಳ್ಳು, ಬಿಳಿ ಹೂಗಳು ತೆಗೆದುಕೊಂಡು ನಿಮ್ಮ ತಂದೆ, ಅಜ್ಜ, ಮುತ್ತಜ್ಜಿ, ಮುತ್ತಜ್ಜ ಹಾಗೆಯೇ ನಿಮ್ಮ ತಾಯಿಯ ಮುತ್ತಜ್ಜ ಮತ್ತು ಮುತ್ತಜ್ಜಿಯನ್ನು ಪ್ರಾರ್ಥಿಸಿ ನಿಮ್ಮ ಗೋತ್ರ ಹೇಳಿಕೊಂಡು ಪ್ರಾರ್ಥನೆ ಸಲ್ಲಿಸಿ ಎಂದು ಹಲವು ಜ್ಯೋತಿಷ್ಯರು ಸಲಹೆ ನೀಡಿದ್ದಾರೆ. ಈ ವೇಳೆ ತಸ್ಮೈ ಸುಧಾ ತಸ್ಮೈ ಸುಧಾ ತಸ್ಮೈ ಸುಧಾ ಎಂದು ಹೇಳಿ. ಹೀಗೆ ಮಾಡುವುದರಿಂದ ಯಾವುದೇ ನದಿ ಅಥವಾ ಕೊಳದ ದಡದಲ್ಲಿ ಕಾಣಿಕೆಗಳನ್ನು ಇಟ್ಟರೆ ಪೂರ್ವಜರು ತುಂಬಾ ಸಂತೋಷ ಪಡುತ್ತಾರೆ. ಪಿತೃದೋಷದಿಂದ ನೀವು ಪರಿಹಾರ ಪಡೆಯಬಹುದು. ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗಬಹುದು.